Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು. ಏನು ಹೇಳೋದು, ಅವರು ಅವ್ರ ಸ್ನೇಹಿತರು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದಾರೆ ಮಂಡ್ಯಗೆ ಸವಾರಿ. ಯಾವುದೇ ಕ್ಷಣದಲ್ಲಿ ಅವರು ಅಲ್ಲಿಗೆ ತಲುಪ್ಬೋದು. ಹೊರಟಿ ತುಂಬ ಹೊತ್ತಾಗಿದೆ. ಇನ್ನೇನೋ ಈ ವಿಡಿಯೋ ನೀವು ನೋಡ್ತಿರೋ ಅಷ್ಟರಲ್ಲಿ ಅಲ್ಲಿ ರೀಚ್ ಆಗಿದ್ರು ಆಗಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಆನ್ the way ಇದ್ದಾರೆ. ಆ್ಯಕ್ಚುಲಿ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಅಲ್ಲಿಗೆ ಹೋಗಿಲ್ಲ ಮತ್ತು ಸ್ಟೋರೀಸ್ ಮಾಡಿ ಹಾಕಿಲ್ಲ. ಯಾವುದೋ ಗ್ಯಾಪಲ್ಲಿ ನಂಗೆ ಸ್ವಲ್ಪ ಜಾಗ ಸಿಕ್ತು. ಸೊ ಈ ವಿಡಿಯೋಸ್ ಫ್ಯಾನ್ಸ್ ಕಳಿಸಿದ್ರು ಅಂದ್ಕೊಂಡೆ ಅಪ್ಲೋಡ್ ಮಾಡಿಬಿಡೋಣ ಅಂತ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಟೇರಾದು ಪ್ರೀ ರಿಲೀಸ್ ಈವೆಂಟ್ ನಡೀತಾ ಇದೆ ಮಂಡ್ಯದಲ್ಲಿ. ಈಗಾಗಲೇ ಅಸಂಖ್ಯಾತ ಅಭಿಮಾನಿಗಳು ಅಲ್ಲಿ ಆಗಮಿಸಿರೋದು ದರ್ಶನ್ ಅವ್ರನ್ನ ನೋಡಲಿಕ್ಕೆ, ಪ್ರೀ ರಿಲೀಸ್ ಇವೆಂಟ್ ಕಾರ್ಯಕ್ರಮವನ್ನು ಕಣ್ ತುಂಬಿಕೊಳ್ಳಿಕ್ಕೆ. ಅದೇ ರೀತಿ 8 ಗಂಟೆ ಹತ್ತತ್ರ ನಿಮಗೆ ಗೊತ್ತಿರೋ ಹಾಗೆ ರೈತರ ಹಾಡು ಕೂಡ ಬಿಡುಗಡೆ ಆಗ್ತಾ ಇದೆ ರಾತ್ರಿ. ಸೊ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಇನ್ನೂ ಯಾರಾದರೂ ಮಂಡ್ಯದಲ್ಲಿ ಗೊತ್ತಿಲ್ಲದೆ ಇರೋರಿದ್ದರೆ ಅಥವಾ ಪ್ರೀ ರಿಲೀಸ್ ಇವೆಂಟ್ಗೆ ಹೋಗಿಲ್ಲದೆ ಇರೋರಿದ್ದರೆ ಹೋಗ್ಬೋದು. ಇನ್ನೂ ಕಾರ್ಯಕ್ರಮ ಇನ್ನೇನೋ ಕೆಲವೇ ಗಂಟೆಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಆಲ್ರೆಡಿ ತುಂಬ ಜನ ಅಲ್ಲಿ ಫ್ಯಾನ್ಸ್ ಬಂದಿದ್ದಾರಂತೆ. ಫುಲ್ಲು ಸಖತ್ ಕಿರ್ಚಾಡ್ತಿದ್ರಂತೆ, ಸಖತ್ ಸೌಂಡ್ ಅಂತೆ ಅಲ್ಲಿ. ಆ್ಯಕ್ಚುಲಿ ನಾನಿಲ್ಲ, ಮಿಸ್ ಮಾಡ್ಕೊತಾ ಇದ್ದೀನಿ. ಬಟ್ ಏನು ಮಾಡೋದು, ನನಗೂ ಇಲ್ಲಿ ಏನೋ ಒಂದು ದೇವ್ರ ಕಾರ್ಯ ಕೆಲಸ ಇದೆ, ಹಂಗಾಗಿ ಬ್ಯುಸಿಯಾಗಿ ಆ ಕಡೆ ಹೋಗೋಕ್ಕಾಗಿಲ್ಲ. ಆದರೂ ಪಾಪ ತುಂಬ ಜನ ಫ್ಯಾನ್ಸ್ ಫೋನ್ ಮಾಡಿ ಕೇಳ್ತಾಯಿದ್ರು, ಅಕ್ಕ ಎಲ್ಲಿದ್ದೀರಾ, ಅಕ್ಕ ಎಲ್ಲಿದ್ದೀರಾ ಅಂತ. ಎಷ್ಟು ಬೇರೆ ಬೇರೆ ಡಿಸ್ಟಿಕ್ಕಿಂದ ಎಲ್ಲ ಬಂದಿದ್ದಾರೆ ಫ್ಯಾನ್ಸ್ಗಳು, ಗದಗಿಂದ, ಬಳ್ಳಾರಿಯಿಂದ, ಮತ್ತು ತುಮಕೂರಿಂದ, ಆ ಕಡೆ ಈ ಕಡೆ ಎಲ್ಲ ಕಡೆಯಿಂದ ಫ್ಯಾನ್ಸ್ ಬಂದಿದ್ದಾರಪ್ಪ. ನನಗಂತೂ ಸಖತ್ ಖುಷಿ ಆಯಿತು. ಎನಿವೇ ಈವೆಂಟು ತುಂಬ ಚೆನ್ನಾಗಾಗುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ್ಯಕ್ಚುಲಿ ಇನ್ನೊಬ್ರು ಯಾರೋ ಸಂಜೆ ನನಗೆ ಈ ವಿಡಿಯೋನ ಕಳಿಸ್ಕೊಟ್ಟಿದ್ರು. ಅಂದರೆ ಇನ್ನೂ ಆಗ I mean ಫ್ಯಾನ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದ್ರು ಆ ಒಂದು ಸಮಯ ಇದು. ಅದನ್ನು ನೀವು ನೋಡ್ತಾ ಇದ್ದೀರಾ. ಬೆಳಕಿದೆ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಕತ್ತಲೆ ಆಗೋಗ್ಬಿಟ್ಟಿದೆ ಇಷ್ಟೊತ್ತಲ್ಲಿ. ಸೊ ಫುಲ್ಲು ಕಲರ್ಫುಲ್ ಆಗಿರುತ್ತೆ ಈವೆಂಟು. ನೀವೆಲ್ಲರೂ ಮಸ್ತ್ ಮಜಾ ಮಾಡ್ತೀರಾ. ನಾನು ಹೇಳ್ತಾ ಇದ್ದೆ ಅಲ್ವಾ ನಿಮಗೆ, ದರ್ಶನ್ ಅವ್ರು ಇವತ್ತೊಂದು ಸರ್ಪ್ರೈಸ್ ಕೊಡ್ತಾರೆ ಅಂತ. ಅನೌನ್ಸ್ ಮಾಡ್ತಿದ್ದಂಗೆ ನೀವೆಲ್ಲ ಕೊಂದು ಕುಪ್ಪಳಿಸಿ ಶಿಳ್ಳೆ ಹೊಡೆದು ಕಿರ್ಚಿ ಮಸ್ತ್ ಮಜಾ ಮಾಡ್ತೀರಾ. ಯಾರು ಸೀಟ್ ಮೇಲಂತೂ ಕೂತ್ಕೊಳ್ಳಲ್ಲ, ಎಲ್ಲರೂ ನಿಂತ್ಕೊಂಡ್ಬಿಟ್ಟಿರ್ತೀರ, ಅಷ್ಟು ಎಂಜಾಯ್ ಮಾಡ್ತೀರಾ ನೀವು. ಅದನ್ನೆಲ್ಲ ನಾನು ಆಮೇಲೆ ರಾತ್ರಿ ನೋಡ್ತೀನಿ ನನ್ನ ಕೆಲಸಗಳೆಲ್ಲ ಮುಗಿದ್ಮೇಲೆ. ಎನಿವೇ, ಹಾಗೆಯೇ ನಾನು ಪಾಸ್ಗೆ ಅಂತ ಹೇಳಿ ಒಂದು ನಂಬರ್ ಹಾಕಿದೆ ಗೊತ್ತಾ, ಅದೇನಾದ್ರು ಸೇವ್ ಮಾಡ್ಕೊಂಡಿದ್ರೆ ಡಿಲೀಟ್ ಮಾಡಿಬಿಡಿ, ಅವರಿಗೆ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಪಾಸ್ ಕೇಳೋಕ್ಕೆ ಹೋಗಬೇಡಿ. ಅವ್ರ ಹತ್ರ ಪಾಸೆಲ್ಲ ಫುಲ್ ಖಾಲಿ ಆಗೋಗ್ಬಿಟ್ಟಿದೆ. ನಾನು ಆ್ಯಕ್ಚುಲಿ ಆ ವಿಡಿಯೋನ ಡಿಲೀಟ್ ಮಾಡಿದ್ದೀನಿ, ತೆಗ್ದಿದ್ದೀನಿ, ಬಟ್ ಸ್ಟಿಲ್ ಅವ್ರಿಗೆ ಅಷ್ಟೊಂದು ಕಾಲ್ ಹೋಗ್ತಾ ಇದೆಯಂತೆ. ನೋಡಿ, ಇನ್ನೂ ಎಷ್ಟು ಬೇಡಿಕೆ ಬಂದಿದೆ. ಜನ ಇಲ್ಲ ಜನ ಇಲ್ಲ ಅಂತಿದ್ರು ಹುಬ್ಳಿಲಿ. ಯಾರು ಅಕ್ಕಪಕ್ಕ ಎಷ್ಟು ಜನ ಫ್ಯಾನ್ಸ್ ಇದ್ದರು ಎಲ್ಲರೂ ಶೂಟ್ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿ ತೋರಿಸ್ಬಿಡ್ರಪ್ಪ ಮಂಡ್ಯ ಕ್ರೌಡ್ನ. ಎನಿವೇ, ಆ್ಯಕ್ಚುಲಿ ಹುಬ್ಳಿಲಿ ಏನೇನೋ ಹೇಳೋಕ್ಕಾಗಲ್ಲ ಅಂಥ ಪ್ರಾಬ್ಲಮ್ ಎಲ್ಲ ಇತ್ತು, ಹಾಗಾಗಿ ಆ ಥರ ಸಮಸ್ಯೆ ಆಯಿತು. ಬಟ್ ಇದು ತುಂಬ ಚೆನ್ನಾಗಿ ಆಗತ್ತೆ ಕಾರ್ಯಕ್ರಮ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾನು ನೋಡಿ ಎಲ್ಲೋ ಕೂತಿದ್ದೀನಿ, ಆದರೂ ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಹೇಗಿರ್ಬೋದು, ಏನು ನಡೀತಿರ್ಬೋದು ಅನ್ನೋದನ್ನೆಲ್ಲ ಕಲ್ಪನೆ ಮಾಡಿಕೊಂಡು ಅದು ಸತ್ಯವೂ ಆಗಿರುತ್ತೆ. Thank you, love you, bye, take care.